ತಮ್ಮ ಹೆಸರು ಸರ್?
ಜಮೀರ್ ಅಹಮದ್.
ಯಾವ ಊರು ಸರ್?
ಮೈಸೂರು,
ಮೈಸೂರಲ್ಲಿ
J P Nagar.
J P Nagar. Next ಎಲೆಕ್ಷನಲ್ಲಿ ಈಗ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇನ್ನೂ ಐದು ಐದು ತಿಂಗಳಿದೆ.
ಹ್ಞೂ ಇಪ್ಪತ್ತ್ನಾಲ್ಕು. ಹಾಂ,
ಈಗ ಏನಾದರೂ ಏನಾದರೂ ಬದಲಾವಣೆಗಳೇನಾದ್ರು ಆಗ್ತಾ ಇದೆಯಾ ಇಲ್ಲಿ?
ಏನು ಬದಲಾವಣೆ ಹಂಗೆ ನಡೀತಾ ಇರೋದು, ಏನೂ ಬದಲಾವಣೆ ಇಲ್ವಲ್ಲ.
ಐದು ವರ್ಷದಿಂದ ಪ್ರತಾಪ್ ಸಿಂಹ ಅವ್ರು ಗೆದ್ದರು, ಈಗ ಏನಾದರೂ ಚೇಂಜಸ್ ಏನಾದ್ರು ಆಗೋದು?
ಚೇಂಜಸ್ ಆಗಬೇಕು, ಆಗಿದ್ರೇ ಒಳ್ಳೆಯದು.
ಏನಾದರೂ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರು ಇದ್ದಾರಾ ಕಾಂಗ್ರೆಸ್ಸಿಂದ?
ಇಲ್ಲಿ ಯಾರು ಅಂತ ಗೊತ್ತಿಲ್ಲ, ಇನ್ನೂ ನೋಡಬೇಕು ಯಾರಿಗೆ ನಿಲ್ಲಿಸ್ತಾರಂತ ಕಾಂಗ್ರೆಸ್ಸವರು ನೋಡಬೇಕದು.
ಇವರು ಹಾಲಿ ಈಗ ಇರೋ ಎಂ ಪಿಗಳಿಂದ ಏನಾದರೂ ಅನುಕೂಲ?
ಏ ಏನೂ ಇಲ್ಲ, ಏನು ಅನುಕೂಲ ಇಲ್ಲ, ಯಾವ ಯಾರಿಂದನೂ ಅನುಕೂಲ ಇಲ್ಲ ಸರ್. ಅದಂತೂ ನಿಜ ಅಲ್ವಾ, ಯಾರಿಂದನೂ ಅನುಕೂಲ ಇಲ್ಲ. ಯಾರು ಬಂದರೂ ಅಷ್ಟೇ, ನಾವು ದುಡಿಬೇಕು, ನಾವು ತಿನ್ನಬೇಕು ಅಷ್ಟೇ ಇರೋದು, ಇನ್ನೇನಿಲ್ಲ.
ಎಷ್ಟು ವರ್ಷದಿಂದ ಆಟ ಓಡಿಸ್ತಾ ಇದ್ದೀರಾ ಸರ್?
ನಾನು ಹತ್ತೊಂಬತ್ತು ವರ್ಷದಿಂದ ಓಡಿಸ್ತಾ ಇದ್ದೀನಿ.
ಏನಾದರೂ ಈಗ ಸುಮಾರು ಜನ ನೋಡ್ಬಿಟ್ಟಿದ್ದೀರಾ ನೀವು, ನಿಮ್ಮ ಸರ್ವೀಸಲ್ಲಿ ಸುಮಾರು ಜನ ನೋಡ್ಬಿಟ್ಟಿದ್ದೀರ.
ಎಲ್ಲರಿಗೂ ನೋಡಿದ್ದೀವಿ, ಎಲ್ಲರಿಗೂ ಮಾತಾಡ್ಸಿದ್ದೀವಿ, ಏನೂ ಇಲ್ಲ ಸರ್.
ನೀವು ಹೇಗಿದ್ದೀರೋ ಹಾಗೇ ಇದ್ದೀರಾ.
ನಾವು ಹೆಂಗಿದ್ದೀವಿ ಹಂಗೆ ಆಟೋನೇ ಓಡಿಸ್ತಾ ಇರೋದು, ಇನ್ನೇನು ಚೇಂಜ್ ಆಯ್ತದೆ ಅಲ್ಲಿ? They M P ಮಿನಿಸ್ಟ್ರುಗಳು ಚೇಂಜ್ ಮಾಡಿದ್ರೆ ನಾವು ಚೇಂಜ್ ಆಗ್ತೀವಿ. ನಮಗೆ ಏನಿಲ್ಲ ಅಂದಮೇಲೆ ಅವ್ರಿಗೆ ಏನು ಮಾಡೋಕ್ಕಾಯ್ತದೆ? ಏನೂ ಮಾಡೋಕ್ಕಾಗಲ್ಲ. ಹೆಂಗೆ ನಡೀತಾರೆ ಹಂಗೆ ನಡೆಸ್ಕೊಂಡು ಹೋಗ್ತಾ ಇರಬೇಕು, ದುಡಿಬೇಕು, ತಿನ್ನಬೇಕು ಅಷ್ಟೇ ಇರೋದು, ಇನ್ನೇನು ಇಲ್ಲ. ಏನೂ ಅನುಕೂಲ ಇಲ್ಲ. ಗ್ಯಾಸ್ ಎಲ್ಲ ರೇಟ್ ಜಾಸ್ತಿಗಳು, ಏನು ಮಾಡೋಕ್ಕಾಯ್ತದೆ? ಏನೂ ಮಾಡೋಕ್ಕಾಗಲ್ಲ. ಸರ್ಕಾರದವ್ರು ಹೆಂಗೆ ನಡೆಸ್ತಾರೆ ಹಂಗೆ ನಡೆಸ್ಕೊಂಡು ಹೋಗಿ ಹೋಯ್ತಾ ಹೋಯ್ತಾ ಇರ್ಬೇಕು ನಾವು ಜೊತೆಯಲ್ಲಿ, ಇನ್ನೇನೂ ಮಾಡೋಕ್ಕಾಗಲ್ಲ.
ಈಗ ಸಿದ್ದರಾಮಯ್ಯನವರು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಇದರಿಂದ ಏನಾದರೂ ಅನುಕೂಲ ಆಗಿದೆ ಸರ್?
ಸ್ವಲ್ಪ ಅನುಕೂಲ, ಬಡವರಿಗೆ ಅನುಕೂಲ ಆಗಿದೆ ಸರ್, ಇನ್ನೇನು ಇಲ್ಲ, ಅನುಕೂಲ ಆಗಿದೆ.
ಅನುಕೂಲ ಆಗಿದೆ. ಕರೆಂಟ್ ಬಿಲ್ಲು,
ಅನುಕೂಲ ಕರೆಂಟ್ ಬಿಲ್ಲು ಅದೆಲ್ಲ ಅನುಕೂಲ ಆಗಿದೆ, ಏನೂ ತೊಂದರೆ ಇಲ್ಲ. ಸ್ವಲ್ಪ ದುಡ್ಡು ಉಳಿಸ್ಕೋಬೋದು, ಆ ಥರ ಲೆಕ್ಕ ಮಾಡವ್ರೆ.
ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯಾ ಸರ್?
ಎರಡು ಸಾವಿರ ರೂಪಾಯಿ ಅದು ಬರುತ್ತೆ, ಅಕ್ಕಿದು ಅಕ್ಕಿದು ಬರ್ತಾ ಇದೆ, ಕರೆಂಟ್ ಬಿಲ್ಲು ಇಲ್ಲ, ಪರವಾಗಿಲ್ಲ ಸರ್, ಈ ಸಲ ಪರವಾಗಿಲ್ಲ ಒಂದು ಸ್ವಲ್ಪ.
Bus free
Bus free, bus ಫ್ರೀಯಿಂದ auto ಅವರು ನೋಡಿದ್ರಲ್ಲ ನೀವೇ, ಮಲಿಕೊಂಡು ಕೂತಿದ್ದೀವಿ ಮಲಿಕೊಂಡು ಕೂತಿದ್ದೀವಿ ಬಸ್ ಫ್ರೀಯಿಂದ, ಏನೂ ಮಾಡೋಕ್ಕಾಗಲ್ಲ.
ನೀವೇ ಹೇಳ್ಬೇಕು.
ನೀವೇ ನೋಡಿದ್ರಲ್ಲ ಕಣ್ಣಿಂದ ಹೆಂಗೆ ಮಲಿಕೊಂಡು ಕೂತಿದ್ದೀವಿ ಅಂತ, ಆರಾಮಾಗಿದ್ದೀವಿ ಸರ್, ಇನ್ನೇನು ಇಲ್ಲ.
ಅಲ್ಲ, ಈ ಕೆಲವೊಂದು ಗ್ಯಾರಂಟಿಗಳಲ್ಲಿ ಕೆಲವೊಂದು ತೊಂದರೆನೂ ಐತೆ, ಅನುಕೂಲ
ಸ್ವಲ್ಪ ಅನುಕೂಲ ಅವ್ರಿಗೆ ಅನುಕೂಲ ಇದೆ ಸರ್, ತೊಂದರೆ ಅವ್ರಿಗೆ ತೊಂದರೆ ಇದೆ. ಹಳೆ ಅಕೌಂಟ್ಗೆ ಬೀಳ್ತಾ ಇಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅದು.
ಅಲ್ಲ. ನಿಮ್ಮ ಮನೆಗಳಲ್ಲಿ ಈಗ ಕರೆಂಟ್ ಎಲ್ಲ ಫ್ರೀ ಆಯ್ತಲ್ಲ, ಈಗ ಅಲ್ಲಿಂದ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತಲ್ಲ ಕರೆಂಟ್.
ಹಾಂ, ಅಲ್ಲೇ ಅದೇ ಬ್ಯಾಲೆನ್ಸ್ ಆಗ್ತಾ ಇರೋದು. ಹೆಂಗೂ ಬರ್ತಾ ಇದೆ ಸರ್, ಮುನ್ನೂರು ನಾನ್ನೂರು ಬರ್ತಾನೇ ಇದೆ ಅದು. ಫ್ರೀ ಅಂತ ಕೊಟ್ಟವ್ರೆ ಬಂದೇ ಬರ್ತಾ ಇದೆ ಅದು ಮಿನಿಮಮ್ಮು, ಏನೂ ಮಾಡೋಕ್ಕೆ.
ಎರಡು ಸಾವಿರ ರೂಪಾಯಿ ಬರುತ್ತೆ.
ಎರಡು ಸಾವಿರ ರೂಪಾಯಿ ಅದು ಬರ್ತಾ ಇದೆ, ಅಕ್ಕಿದು ಬರ್ತಾ ಇದೆ, ಕರೆಂಟ್ ಬಿಲ್ದು ಬಿಲ್ ಬರ್ತಾನೇ ಇದೆ, ಮುನ್ನೂರು ನಾನ್ನೂರು ಬರ್ತಾನೇ ಇದೆ. ಅದೇನಿಲ್ಲ ಮಾಡೋಕ್ಕಾಗಲ್ಲ. ಫ್ರೀ ಅಂತ ಎಷ್ಟು ಯೂನಿಟ್ ಕೊಡ್ತಾರೆ ಅಷ್ಟೇ ಉಳಿಸ್ತಾ ಇದ್ದೀವಿ, ಅದಕ್ಕಿಂತ ಜಾಸ್ತಿ ಬಂದರೆ ಬಿಲ್ ಕೊಡಲೇಬೇಕು.
ಕೇಂದ್ರದಲ್ಲಿ ಸರ್ ಈಗ ನರೇಂದ್ರ ಮೋದಿ ಅವರು ಇದ್ದಾರೆ, ಈಗ ಅವ್ರಿಗೆ ಏನಾದರೂ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರು ಇದ್ದಾರೆ ಕಾಂಗ್ರೆಸ್ಸಿಂದ ಅಥವಾ ಬೇರೆ ಪಕ್ಷಗಳಿಂದ?
ಅದು ಗೊತ್ತಿಲ್ಲ ಸರ್ ನಮಗೆ, ಆ ಕಡೆಯಿಂದ ನಮಗೇನು ಗೊತ್ತಿಲ್ಲ. ಇಲ್ಲಿದ್ದು ಬೇಕಾದರೆ ಹೇಳಿ ಹೇಳ್ಬೋದು.
ಈಗ ಯಾಕಂದ್ರೆ ನೆಕ್ಸ್ಟ್ ಎಲೆಕ್ಷನ್ ಈಗ ಎಮ್ ಎಲ್ ಎದಲ್ಲ, ಎಂ ಪಿದೆ ಅಲ್ವೇ, ನೆಕ್ಸ್ಟ್ ಎಲೆಕ್ಷನ್ ಈಗ ಎಂ ಪಿನೇ ಸೆಲೆಕ್ಟ್ ಮಾಡಬೇಕು.
ಎಮ್ ಪಿದು
ಪ್ರಧಾನಮಂತ್ರಿಗಳನ್ನ ಈಗ ಅವ್ರು ನೋಡ್ಕೊಂಡೇ ತಾನೇ ನಾವು ಓಟ್ ಹಾಕ್ಬೇಕು. ಈಗ ಇಲ್ಲಿ ನಾವು ಯಾ ಯಾವ ಕ್ಯಾಂಡಿಡೇಟ್ ಓಕೆ ಅಪ್ಪ ನಮ್ಮ ದೇಶ ಆಡಳಿತ ನಡೆಸೋಕ್ಕೆ ಇವನು ಯೋಗ್ಯರಾಗಿದ್ದಾರಾ ಇಲ್ವಾ ಅನ್ನೋದನ್ನ ನೋಡ್ಬಿಟ್ಟೆ ನಾವು.
ಹಾಂ ಸರ್, ಯಾರು ಬಂದರು ಒಂದು ಮಾತು ಹೇಳ್ತೀನಿ, ಬೇಜಾರು ತಿಳ್ಕೊಬೇಡಿ, ಯಾರು ಬಂದರೂ ಅಷ್ಟೇ ಸರ್, ದುಡಿಯೋದು ತಪ್ಪಲ್ಲ ನಮಗೆ, ದುಡಿಲೇಬೇಕು. ಯಾರು ಬಂದರೂ ಅವ್ರವ್ರ ಸ್ವಾರ್ಥಕ್ಕೆ ಅವ್ರು ಮಾಡ್ಕೋತಾರೆ ಅಷ್ಟೇ, ಇನ್ನೇನು ಇಲ್ಲ.
ರಾಹುಲ್ ಗಾಂಧಿ ಅವರು ಯಂಗ್ಸ್ಟರ್ಸು, ಅವರಿಂದ ಏನಾದ್ರು ಅನುಕೂಲ ಆಗ್ಬೋದಾ ಚೇಂಜಸ್ ಮಾಡೋದು
ಸ್ವಲ್ಪ ನಮಗೆ ಬಂದರೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಕಾಣುತ್ತೆ ಅಷ್ಟೇ, ಇನ್ನೇನು ಇಲ್ಲ.
ಯಾಕಂದರೆ ಅವರು ಸ್ವಲ್ಪ ಆ್ಯಕ್ಟಿವ್ ಆಗಿ ಓಡಾಡ್ತಾರೆ.
ಆಕ್ಟಿವೇಟ್ ಓಡಾಡ್ತವ್ರೆ, ಅನುಕೂಲ ಆಗುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ. ಅದು ಅದು ಎಲೆಕ್ಷನ್ ಆದಮೇಲೆ ಗೊತ್ತಾಗೋದು ಏನಿದೆ ಏನಿಲ್ಲ ಅಂತ. ಒಟ್ಟಿನಲ್ಲಿ ಬಂದರೆ ಕಾಂಗ್ರೆಸ್ಸು ಸ್ವಲ್ಪ ಅನುಕೂಲವಾಗುತ್ತೆ ಅಷ್ಟೇ.
ಇಲ್ಲಿಂದ ದೇವೇಗೌಡರು ಮೊದಲು ಪ್ರಧಾನಿಯಾಗಿದ್ದರು ಕರ್ನಾಟಕದಿಂದ.
ಹ್ಞೂ
ಮತ್ತು ಈಗ ಎರಡನೇ ಬಾರಿಗೆ ಒಂದು ನ್ಯೂಸು ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಏನಾದರೂ ಕಾಂಗ್ರೆಸ್ ಅವರು ಪ್ರಧಾನಿ ಕ್ಯಾಂಡಿಡೇಟ್ ಮಾಡೋ ಚಾನ್ಸಸ್ ಇದೆ ಅನ್ನೋ ಥರ ಬಿಂಬಿಸ್ತಾರೆ. ಆ ಥರ ಏನಾದ್ರು ಆದರೆ
ಕಾಂಗ್ರೆಸ್ಗೆ ಮಾಡಿದ್ರೆ ಒಳ್ಳೆಯದು ಸರ್. ಕಾಂಗ್ರೆಸ್ಸಲ್ಲಿ ಮಾಡಿ ಯಾರು ಮಲ್ಲಿಕಾರ್ಜುನ ಖರ್ಗೆ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಭಾಳ ವರ್ಷದಿಂದ ಓಡಾಡ್ತವ್ರು ಅವರು, ಒಳ್ಳೆಯ ಕ್ಯಾಂಡಿಡೇಟ್ ಅವರು,
ಅದರಿಂದ ಏನಾದ್ರು ಅನುಕೂಲ ಆದರೂ ಆಗ್ಬೋದು ಬೇರೆ
ಅನುಕೂಲ ಆಗ್ಬೋದು. ಬೇರೆ ಏನೂ ಆಗೋಲ್ಲ, ಅನುಕೂಲ ಆಗೋದು ಅಷ್ಟೇ ಜನಗಳಿಗೆ, ಬಡವರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ ಸರ್, ಇನ್ನೇನು ಇಲ್ಲ, ಅನುಕೂಲ ಆಗುತ್ತೆ.
ಅಂದರೆ ನಮ್ಮ ರಾಜ್ಯದಿಂದ ಪ್ರಧಾನಮಂತ್ರಿ ಹ್ಞೂ
ಮಾಡ್ತವ್ರೆ, ನಡೆಸ್ತವ್ರೆ, ಅನುಕೂಲ ಆಗಿದೆ, ಬಡವರಿಗೆ ಆಗಿದೆ. ಇನ್ನು
ಡಿಮಾನಿಟೈಸೇಷನ್ ಮಾಡಿರೋದ್ರಿಂದ ಈ ಹಣಗಳು ಅಂತಂದರೆ ಈ ನೋಟ್ಗಳನ್ನ ಚಲಾವಣೆ ಮಾಡೋದನ್ನ ಕಡಿಮೆ ಮಾಡಿ ಈ ಪೇ ಟಿ ಎಮ್ಮು ಅಥವಾ ಯಾವುದು ಆನ್ಲೈನ್ ಬ್ಯಾಂಕಿಂಗ್ ಇದರಿಂದ ಏನಾದರೂ ತೊಂದರೆ ಆಯಿತಾ ಅಥವಾ ಈ ಮಧ್ಯಮ ವರ್ಗದವ್ರಿಗೆ ಅಥವಾ ಈ ಕೆಳವರ್ಗದವ್ರಿಗೆ
ಹ್ಞೂ ಹ್ಞೂ ಅದು ಜಾಸ್ತಿ ಆಗಿದೆ ಆನ್ಲೈನಲ್ಲಿ. ಇಲ್ಲ, ಏನೂ ತೊಂದರೆ ಇಲ್ಲ. ಇಲ್ಲ, ನಾವು ಪೇ ಟಿ ಎಮ್ಮು ಗೂಗಲ್ ಪೇನೇ ಜಾಸ್ತಿ ಯೂಸ್ ಮಾಡೋದು. ಏನೂ ಅನುಕೂಲ ಇದೆ, ಏನೂ ತೊಂದರೆ ಇಲ್ಲ ಅದರಲ್ಲಿ, ಯೂಸ್ ಮಾಡ್ತಾಯಿದ್ರು.
ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಮತ್ತು ಈಗ ಮೋದಿಯವರು ಎಲ್ಲರ ಅಕೌಂಟ್ಗೂ ಇಪ್ಪತ್ತು ಲಕ್ಷ ಕೊಡ್ತೀವಿ, ಸ್ವಿಸ್ ಬ್ಯಾಂಕಿಂದ ತರ್ತೀವಿ ಅಂತಂದು
ಅದೇ ನಾವು ಸತ್ ನಾವು ಸತ್ತ ಮೇಲೆ ಹಾಕ್ತಾರೆ ನಮ್ಮ ಅಕೌಂಟ್ಗೆ, ನಾವು ಎತ್ಕೋಬೇಕು ಆವಾಗ. ಅಲ್ಲಿ ತನಕ ಎತ್ಕೊಳ್ಳೋಕ್ಕಾಗಲ್ಲ ಬಿಡಿ, ಸತ್ತ ಮೇಲೇ ಎತ್ಕೊಳ್ಳೋದು ಹೆಣ.
अच्छे दिन आएंगे, खबर में अपना पूछेंगे।
ಅದೇ ಒಳ್ಳೆಯ ದಿನ ಬರುತ್ತೆ, ಹೆಣ ಹೋದ್ಮೇಲೆ ಬರ್ತದೆ ಒಳ್ಳೆಯ ದಿನ. ಒಳ್ಳೆಯ ದಿನ ಬರುತ್ತೆ ಸರ್, ಹೆಣ ಎತ್ಕೊಂಡು ಹೋಗುವಾಗ ಒಳ್ಳೆಯ ದಿನ ಅದು, ಅದೇ ಒಳ್ಳೆಯ ದಿನ ಬರೋದು. ಯಾಕಂದರೆ ಯಾರ್ದು ತೊಂದರೆ ಇರೋಲ್ಲ ಆವಾಗ, ಒಳ್ಳೆಯ ದಿನ ಅದು ಅಲ್ವಾ? ಅದು ಆಶ್ವಾಸನ ಸರ್, ಯಾರೂ ಕೊಡಲ್ಲ ಆ ಥರ.
ಬರೀ ಅಷ್ಟೇ, ಬರೀ ನಾ ಹೆಸರು ಹೆಸರು ಹೇಳಿದ್ದು.
ಇಪ್ಪತ್ತು ಇಪ್ಪತ್ತು ಲಕ್ಷ ಅಂದ್ರೆ ಮಾತು ಸರ್ ಬಡವರು ಕೊಡೋದು ಅಷ್ಟು. ಇಂಡಿಯಾನೇ ಸಾಲದಲ್ಲಿ ಮುಳುಗೋಯ್ತದೆ. ಎಲ್ಲಿಂದ ತಗೊಬರ್ತಾರೆ? ಸ್ವಿಸ್ ಬ್ಯಾಂಕಿಂದ ಎಲ್ಲಿಂದ ಬರುತ್ತೆ ಅದು? ಎಲ್ಲೂ ಬರೋಲ್ಲ ಅದು.
ಇವ್ರ ದುಡ್ಡನ್ನೇ ಎಲ್ಲ ನಾವು ತಗೊಂಬರ್ತೀವಿ ವಾಪಸ್ಸು ಅಂತ ಹೇಳಿದ್ರಲ್ಲ ಅವರು.
ತಗೊಬರ್ತಾರಲ್ಲ ಹತ್ತು ವರ್ಷದಿಂದ, ಇನ್ನೂ ಎಷ್ಟು ಹತ್ತು ವರ್ಷ ಬೇಕಾ ತಗೊಬರೋಕ್ಕೆ? ನೀವೇ ಹೇಳಿ. ನಮ್ಮ ಅಕೌಂಟಿಗೆ ದುಡ್ಡು ಬಂದರೆ ಸಾಕು, ಅವ್ರದ್ದು ಅವ್ರ ದುಡ್ಡು ಬೇಡ, ನಮ್ಮ ದುಡ್ಡೇ ನಮಗೆ ಸಾಕು. ಹಾಂ,
ಜನ್ಧನ್ ಅಕೌಂಟ್ ಅಂತೇನೋ ಓಪನ್ ಮಾಡಿಸಿದ್ರು, ಏನಾದರೂ ಬಂತಾ ಅದಕ್ಕೆ ಅಮೌಂಟ್
ಹಾ, ಪ್ರಯೋಜನ ಇಲ್ಲ,
ಯಾರಿಗೂ
ಏನಾದ್ರು?
ಪ್ರಯೋಜನ ಇಲ್ವಲ್ಲ.
ಬಂದಿಲ್ಲ ಸರ್. ಯಾರಿಗೆ ಬಂದಿದೆ? ನೀವೇ ತೋರಿ, ನೀವೇ ಹೇಳಿ ಯಾರಿಗೆ ಬಂದಿದೆ ಅಂತ ತೋರಿಸಿ ನೋಡವ. ಅದು ಐದು ಲಕ್ಷ ಅಲ್ಲ, ಒಂದು ಲಕ್ಷ ಅಲ್ಲ, ಹತ್ತು ಸಾವಿರ ಬೀಳ್ದಿದೆಯಾ ನೋಡಿ. ಅದು ಲಾಕ್ಡೌನಲ್ಲಿ ಯಾರಿಗೋ ಒಂದು ನಾಲ್ಕೈದು ಜನಕ್ಕೆ ಐನೂರು ಐನೂರು ರೂಪಾಯಿ ಬಂತು ಅಷ್ಟೇ ಅದು. ಅದ್ರ ಮೇಲೆ ಏನೂ ಬಂದಿಲ್ಲ ಜೀರೋ ಅಕೌಂಟ್ಗೆ.
ಹ್ಞೂ
ಇನ್ನೂ ತನಕ ಜೀರೋನೇ ಇರೋದು ಅದು.
ಓವರ್ ಆಲ್ ಡೆವಲಪ್ಮೆಂಟ್ ನೋಡಿದ್ರೆ ದೇಶದ್ದು ಏನಾದರೂ ಮೋದಿ ಅವರೇ ಇರಬೇಕಾ ಅಥವಾ ಏನಾದರೂ ಚೇಂಜಸ್ ಮಾಡಬೇಕಾ?
ಅವರಿದ್ದರೆ ಏನು, ಇಲ್ದಿದ್ರೆ ಏನು, ಅವ್ನು ಕೆಳಗಡೆ ಇಳಿಬಿಟ್ರೆ ಇನ್ನೂ ಒಳ್ಳೇದದು. ಏನಿದೆ ಎಲ್ಲ ಬರೀ ದೇಶ ಉದ್ಧಾರ ಮಾಡಿದ್ರೆ ಏನು ಮಾಡಿದ್ದಾರೆ? ಎಲ್ಲ ಗೌರ್ಮೆಂಟ್ ಎಲ್ಲ ಜಾಬ್ಗಳು ಇದು ಇದು ಎಲ್ಲ ಮಾರ್ಬಿಡ್ತಾವ್ರೆ. ಇನ್ನೇನಿದೆ ಅಲ್ಲಿ ಮಾರ ಮಾರೋಕ್ಕೆ? ಅದೇ ಜನಗಳನ್ನೇ ಮಾರ್ಬೇಕು ಇವಾಗ. ಯಾ ಹೊರಗಡೆ ದೇಶನ್ಗೆ ಕೆಲ್ಸಕ್ಕೆ ಕಳಿಸ್ತಾರಲ್ಲ, ಆ ಥರ ಮಾರ್ಬಿಟ್ಟು ಕಳಿಸ್ಬೇಕಷ್ಟೆ, ಇನ್ನೇನು ಇಲ್ಲ ಮಾರೋಕ್ಕೆ ಇಲ್ಲಿ.
ಆದರೆ.
ದುಡ್ಡಿರೋರ್ಗೆ ಆಯ್ತದೆ, ನಮಗಂತೂ ಏನೂ ಆಗಲ್ಲ.